ಇಂದಿನ ಈ ದಿವ್ಯ ಕರುಣೆಯ ಜಪಸರಲ್ಲಿ ಸುವಾರ್ಥ ಪ್ರಸಾರಕರಿಗಾಗಿ ಪ್ರಾರ್ಥಿಸೋಣ ಸುವಾರ್ಥ ಪ್ರಸಾರವನ್ನು ಮಾಡುತ್ತಾ ಪ್ರಭು ಯೇಸು ಕ್ರಿಸ್ತರ ವಾಕ್ಯವನ್ನು ಅವರ ಪ್ರೀತಿಯನ್ನು ಬೋಧಿಸುತ್ತಾ ಇರುವ ಇವರಿಗೆ ಯಾವುದೇ ಅಡ್ಡಿ ಆತಂಕಗಳು ಇಲ್ಲದೆ ಸುಲಲಿತವಾಗಿ ತಮ್ಮ ಸ್ವಾರ್ಥ ಕಾರ್ಯವನ್ನು ಮಾಡಲು ಬೇಕಾದಂತಹ ಕೃಪೆಯನ್ನು ಪ್ರಭು ಏಸು ಕ್ರಿಸ್ತರು ಕರುಣಿಸಲಿ ಅದರಲ್ಲೂ ವಿಶೇಷವಾಗಿ ಕೋಲ್ಕತ್ತಾದಲ್ಲಿ ಬಂಧಿಸಲ್ಪಟ್ಟಂತಹ ನಮ್ಮ ಧಾರ್ಮಿಕ ಸಹೋದರಿಯರಿಗಾಗಿ ಪ್ರಾರ್ಥಿಸುತ್ತಾ ಶೀಘ್ರವಾಗಿ ಪ್ರಭು ಏಸು ಕ್ರಿಸ್ತರು ಅವರನ್ನು ಬಂಧನ ಮುಕ್ತಗೊಳಿಸಲಿ ಎಂದು ಪ್ರಾರ್ಥಿಸೋಣ ಮಾತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ ನಮ್ಮ ಸರ್ವೇಶ್ವರ ಪಿತನ ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಭುವಿನ ದೂತನು ಮರಿಯಮ್ಮನವರಿಗೆ ಸಂದೇಶವಿತ್ತನು ಇವರು ಪವಿತ್ರಾತ್ಮರಿಂದ ಗರ್ಭ ಧರಿಸಿದರು ನಮೋ ಮರಿಯ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಸಂತಾಮರಿಯ ದೇ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇಲೆ ಈಗೋ ಪ್ರಭುವಿನ ಸೇವಕಿ ನಿಮ್ಮ ವಚನದ ಪ್ರಕಾರ ನನಗಾಗಲಿ ನಮೋ ಮರಿಯಾ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದು ಧನ್ಯರು ಸಂತಾಮರಿಯ ದೇ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇನ್ ದಿವ್ಯವಾಣಿ ಎಂಬುವವರು ಮನುಷ್ಯರಾದರು ಮತ್ತು ನಮ್ಮ ಮಧ್ಯೆ ನಮೋಮರಿಯ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದನ್ಯರು ಸಂತ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇನ್ ಕ್ರಿಸ್ತರ ವಾಗ್ದಾನಗಳಿಗೆ ನಾವು ಪಾತ್ರರಾಗುವಂತೆ ಪರಿಶುದ್ಧ ನಮಗಾಗಿ ಅರ್ಥಿಸೋಣ ಪ್ರಭು ದೇವದೂತನ ಸಂದೇಶದಿಂದ ನಿಮ್ಮ ಪುತ್ರರಾದ ಯೇಸುಕ್ರಿಸ್ತರು ಮನುಷ್ಯ ಸ್ವಭಾವ ತಾಳಿದ್ದನ್ನು ಅರಿತಿರುವ ನಾವು ಅವರ ಯಾತನೆಯ ಹಾಗೂ ಶಿಲ್ಬೆಯ ಮೂಲಕ ಪುನರುತ್ಥಾನದ ಮಹಿಮೆಯನ್ನು ಪಡೆಯುವಂತೆ ನಿಮ್ಮ ಕೃಪಾವರವನ್ನು ನಮ್ಮ ಹೃದಯಗಳಲ್ಲಿ ಸುರಿಸಬೇಕೆಂದು ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ಪ್ರಾರ್ಥಿಸುತ್ತೇವೆ ಆಮೇಲೆ ಸ್ವರ್ಗವನ್ನು ಸೃಷ್ಟಿಸಿದ ಸರ್ವಶಕ್ತ ದೇವಪಿತ ವಿಶ್ವಾಸಿಸುತ್ತೇನೆ ಏಸು ಕ್ರಿಸ್ತರನ್ನು ವಿಶ್ವಾಸಿಸುತ್ತೇನೆ ಇವರು ಪವಿತ್ರಾತ್ಮರಿಂದ ಗರ್ಭ ಧರಿಸಿದ ಕನ್ಯಾಮರಿ ಮನವರಲ್ಲಿ ಜನಿಸಿದರು ಅನುಭವಿಸಿ ಶಿಲ್ಪಿಸಲ್ಪಟ್ಟು ಮೃತರಾಗಿ ಸಮಾಧಿ ಮಾಡಲ್ಪಟ್ಟರು ಇಳಿದು ಮೂರನೆಯ ದಿನ ಮೃತರ ಮಧ್ಯದಿಂದ ಪುನರ್ಜೀವಂತರಾಗಿ ಎದ್ದರು ಸ್ವರ್ಗಕ್ಕೆ ಸರ್ವಶಕ್ತ ದೇವಪಿತನ ಬಲಗಡೆಯಲ್ಲಿ ಆಸೀನರಾಗಿದ್ದಾರೆ ಅಲ್ಲಿಂದ ಜೀವಂತರಿಗೂ ಮೃತರಿಗೂ ತೀರ್ಪು ಕೊಡಲು ಬರುವರು ಪವಿತ್ರಾತ್ಮರನ್ನು ವಿಶ್ವಾಸಿಸುತ್ತೇನೆ ಕತೋಲಿಕ ಧರ್ಮ ಸಭೆಯನ್ನು ಸಂತರ ಅನ್ಯೋನ್ಯತೆಯನ್ನು ವಿಶ್ವಾಸಿಸುತ್ತೇನೆ ಪಾಪ ಪರಿಹಾರವನ್ನು ವಿಶ್ವಾಸಿಸುತ್ತೇನೆ ಮೃತರ ಪುನರುತ್ಥಾನವನ್ನು ವಿಶ್ವಾಸಿಸುತ್ತೇನೆ ನಿತ್ಯ ಜೀವವನ್ನು ವಿಶ್ವಾಸಿಸುತ್ತೇನೆ ಆಮೇಲೆ ಸ್ವರ್ಗದಲ್ಲಿರುವ ನಿಮ್ಮ ತಂದೆ ನಿಮ್ಮ ನಾಮ ಪೂಜಿತವಾಗಲಿ ನಿಮ್ಮ ರಾಜ್ಯ ಬರಲಿ ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಲ್ಲಿಯೂ ನೆರವೇರಿ ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಿಮಗಾಗಿ ಈಗ ನಮ್ಮ ಮರೆಯದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇಲೆ ನಮೋ ಮರಿಯಾವರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಹೃದಯದ ಫಲ ಧನ್ಯರು ಸಂತ ಮರ್ಯಾದೆ ಮಾತೆ ಪ್ರಾಥಿಗಳಾಗಿಲ್ಲ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇಲೆ ನಮ್ಮೋ ಮರಿಯಾವರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀರು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮನೆಯ ಸಮಯದಲ್ಲೂ ಪ್ರಾರ್ಥಿಸಿ ಆಮೇಲೆ ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ ಹಾಗೆ ಈಗಲೂ ಯಾವಾಗಲೂ ಇವರಿಗಾಂತರಕ್ಕೂ ಆಮೇಲೆ ರಹಸ್ಯಗಳು ಮೊದಲನೇ ರಹಸ್ಯ ಏಸು ಮೃತರಾಗಿ ಮೂರನೇ ದಿನ ಪುನರುತ್ಥಾನರಾದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ भुविना कठिना यातनया फलवागे नमगु इडी लोककु दयेतो प्रभुविना कठिना यातनया फलवागे नमगु इडी लोककु दये तोरि ऐसु प्रभुविना कठिना यातनया फलवागे नमगु इडी लोकू दये प्रभुविना कठिना यातनया फलवागे नमगु इडी लोककू दे तोरि ऐसुप्रभुविना कठिना यातनया फलवागे नमगु इडी लोककु యేసు ప్రభు వినా కటినా యాత్నేయా ఫలవági నమగు విడి లోకకు తయి తోరి యేసు ప్రభు వినా కటినా యాత్నేయా ఫలవági నమగు విడి లోకకు తయి తోరి యేసు ప్రభు వినా కటినా యాత్నేయా ఫలవági डी लोककु दये तोरि एसु प्रभुविना इना कठिना यातनया फलवागी नमगु इडी लोकक्कु दये तोरि ऐषु प्रभुविना कठिना यातनया फलवागे नमगु इडी लोकक्कु दये तोरि पावना देव पावन शक्रे पावना अनन्तरे न मगो इडि लोकगु द्रये तु पावन शक्तरे पावन शक्रे अनन्तरे

ನಲವತ್ತನೇ ದಿನ ಸ್ವರ್ಗಾರೋಹಣರಾದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ भुविना कठिना यातनया फलवागे नमगु इडी लोककु दयेतोप्रभुविना कठिना यातनया फलवागे नमगु इडी लोककु दये तोरि ेषु प्रभुविना कठिना यातनया फलवागे डी लोककु देतो प्रभुविना कठिना यातनया फलवागे नमगु इडी लोककु देतो प्रभुविना कठिण यातनया फलवागे नमगु इडी लोककु देतो యేసు ప్రభు వినా కటినా యాతనేయా ఫలవగీ నమగుడి లోకకు దయి తోరి యేసు ప్రభు వినా కటినా యాతనేయా ఫలవగీ నమగుడి లోకకు దయి తోరి యేసు ప్రభు వినా కటినా యాతనేయా ఫలవగీ नमगु इडी लोककु दये तोरि एसु प्रभु कटिना यातनिया फलवागी नमगु इडी लोककु दये तोरि एसु प्रभुना कटिना यातनिया फलवागी नमगु इडी लोककु दये तोरि पावना देवरे, पावन शक्तरे, पावना अनन्तरे न मगो इडि लोकगु दये तोरे पावना देव पावन पावना, पावना अनंतरे मगो इडिलोकको द्रयेतो पावन देवरे पावन शक्तरे पावन अनन्तरे न मगो इडिलोककु द्रयेतो मूरने रहस्य ಪವಿತ್ರಾತ್ಮರು ಮಾತೆ ಮರಿಯಮ್ಮನವರ ಹಾಗೂ ಪ್ರೇಷಿತರ ಮೇಲೆ ಇಳಿದು ಬಂದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ కటినా యాతన ఫలవాగి నమూ ఇడి లోకూ దయ తోరీసుభు వినా కఠిన యాతనయా ఫలవాగి म गु इडी लोककु दये तोरि एसु प्रभुविना कठिना यातनया फलवागे नम गु इडी लोककु देतो प्रभुविना कठिना यातनया फलवागे नमगु इडी लोककु दये तोरि యేసు ప్రభు వినా కటినా యాతనేయా ఫలవాయి నమగుడి లోకకు దయయే తోరి యేసు ప్రభు వినా కటినా యాతనేయా ఫలవాయి నమగుడి లోకకు దయయే తోరి యేసు ప్రభు వినా కటినా యాతనేయా ఫలవాయి नमगु इडी लोकू दये तोरिसु प्रभुविना कठिना यातनया फलवागी नमगु इडी लोककू देतो प्रभुविना कठिना यातनया फलवागे नमगु इडी लोकको देतो యేసు ప్రభు వినా కటినా యాత్నయా ఫలవాగి నమగు ఇడి లోకకు దయతోరి పావన దైవరే పావన శుద్ధరే పావన అనంతరే నమగు ఇడి లోకకు దయతోరి शक्रे पावन अनन्तरे न मगु इडि लोककु दरितोरि दे पावन देवरे पावन शक्रे पावन अनन्त ನಾಲ್ಕನೇ ರಹಸ್ಯ ದೇವಮಾತೆ ಸ್ವರ್ಗ ಸ್ವೀಕೃತರಾದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ भुविना कठिना यातनया फलवागे नमगु इडी लोकर्कु दये तोरि ेषु प्रभुविना कठिना यातनया फलवागे नमगु इडी लोकर्कु दये तोरि ऐसु प्रभुविना कठिना यातनया फलवागी नमगु इडी लोकू दये तोरि एसु प्रभुविना कठिना यातनया फले नमगु इडी लोककू देतो प्रभुविना कठिना यातनया फलवागे नमगु इडी लोक देतो యేసు ప్రభు వినా కటినా యాత్నయా ఫలవాగి నమగు విడి లోకకు దయి తోరి యేసు ప్రభు వినా కటినా యాత్నయా ఫలవాగి నమగు విడి లోకకు దయి తోరి యేసు ప్రభు వినా కటినా యాత్నయా ఫలవాగి नमगु इडी लोकक्कु दये तोरि एसु प्रभुविना कठिना यातनया फलवागी नमगु इडी लोकक्कु दये तोरि ऐषु प्रभुविना कठिना यातनया फलवागी नमगु इडी लोकक्कु दये तोरि पावन्या देव पावर्या श पावन्यागन्त रे न मगो रिलोक गो द्रये तु पावन्या देव रे पावन शरे पावया अगन्त लोकको दहि तोरि पावन देवरे पावन शक्तरे पावन अनन्तरे नमगो इडि लोकको दहि तोरि रहस्य देवमाते स्वर्गद सकल संतर राणियागी ಕಿರೀಟಧಾರಣಿಯಾದರೂ ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ ु प्रभुविना कठिना यातनया फलवागे नमगु इडी लोककु दये तोरि ेषु प्रभुविना कठिना यातनया फलवागे नमगु इडी लोककु दये तोरि ईसु प्रभुविना कठिना यातनया फलवागे डी लोककु दये तोरेसु प्रभुविना कठिना यातनया फलवागे नमगु इडी लोककु दये तोरेसु प्रभुविना कठिना यातनया फलवागे नमगु इडी लोककु दये యేసు ప్రభు వినా కటినా యాత్నేయ ఫలవాయి నమగు విడి లోకకు దయి తోరి యేసు ప్రభు వినా కటినా యాత్నేయ ఫలవాయి నమగు విడి లోకకు దయి తోరి యేసు ప్రభు వినా కటినా యాత్నేయ ఫలవాయి नमगु इडी लोकक्कु दाये तोरि येषु प्रभु विना कठिना फलवागी नमगु इडी लोकको दायेतो येषु प्रभुना कठिना यातनया फलवागे नमगो इडी लोकको दायेतो पावया देव वे पावन शक् रे पावन अगन्तरे न मगो इडिलोकगु द्रय तोरे पावन देव पावन शक्रे पावना अनंतरे, मगो इडी लोककु द्रोरि पावरेव पावर शक्रे पावन अनन्तरे ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ ಹಾಗೆ ಈಗಲೂ ಯಾವಾಗಲೂ ಈಗ ಅಂತರಕ್ಕೂ ಆಮೆನ್ ಏಸುವಿನ ಪೂಜ್ಯ ಹೃದಯವೇ ನಮಗೆ ದಯ ತೋರಿ ಮಾತೆ ಮರಿಯಮ್ಮನವರ ನಿಷ್ಕಲಂಕ ಹೃದಯವೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಜೋಸೆಫರೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಅಂತೋನಿಯವರೇ ನಮಗಾಗಿ ಪ್ರಾರ್ಥಿಸಿರಿ ಸಕಲ ಸಂತರೇ ನಮಗಾಗಿ ಪ್ರಾರ್ಥಿಸಿರಿ ಪುತ್ರರೊಡಗೂಡಿ ಗೂಡೆ ತಾಯಿ ಪವಿತ್ರ ಶಿಲ್ಪೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ ನಮ್ಮ ಸರ್ವೇಶ್ವರ ಪಿತನ ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇಲೆ